के सी एन में आपका स्वागत है। मैं किंग हमीद।
ಬಿಟ್ಟು ಅಣ್ಣ ಬನ್ನಿ. ಹಾಕಿ ಬ್ರದರ್ಸ್ಗೆ ಶಾಲ್ ಇಲ್ವಾ? ಶಾಲ್ ಕೊಡಿ ಕೊಡಿ ಹಾಕಿ.
ಕರ್ನಾಟಕ ಯುವರಕ್ಷಣಾ ವೇದಿಕೆಯ ಮೈಸೂರು ಜಿಲ್ಲಾ ಘಟಕದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಕರ್ನಾಟಕ ಯುವರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಸುನೀಲ್ ಅವರಿಗೆ ಸ್ವಾಗತವನ್ನ ಬಯಸ್ತೇವೆ. ಹಾಗೂ ಕರ್ನಾಟಕ ಯುವರಕ್ಷಣಾ ವೇದಿಕೆಯ ರಾಜ್ಯ ಕಾರ್ಯದರ್ಶಿಗಳಾದಂತಹ ನಟೇಶ್ ಅವ್ರಿಗೂ ಕೂಡ ಈ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷರು
ಹಾಗೂ ಕರ್ನಾಟಕ ಯುವರಕ್ಷಣಾ ವೇದಿಕೆಯ ಸಮಾಜ ಸೇವಕರಾದಂತಹ ಆನಂದ್ ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕರ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದಂತಹ ಶ್ರೀಯುತ ಸುನೀಲ್ ನಾರಾಯಣ ಅವರು ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೂ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕರ ವಿಭಾಗದ ದೇವರಾಜ ಬ್ಲಾಕ್ ಉಪಾಧ್ಯಕ್ಷ ಅಧ್ಯಕ್ಷರಾದಂತಹ ಶ್ರೀಯುತ ವಿಕಾಸ್ ಸಿಂಗ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಹಾಕೋಣ. ಬನ್ನಿ ಹಾಕಿ ಹಾಕಿ ಬನ್ನಿ, ಮುಂದೆ ಬನ್ನಿ.
ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಮೊದಲನೇದಾಗಿ ಜಿಲ್ಲಾ ಘಟಕ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ಮೊದಲನೇದಾಗಿ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡೋಣ.
ಒಂದೇ ಪದಾಧಿಕಾರಿಗಳ ಮೊದಲನೇದಾಗಿ ಅವ್ರಿಗೊಂದು ಸ್ಥಾನಮಾನಗಳನ್ನು ತಲುಪಿಸ್ತಕ್ಕಂಥ ಒಂದು ಸಭೆ ಇದು. ಈ ದಿನ ವಿಶೇಷವಾದಂಥ ದಿನ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸನ್ನಿವೇಶ ಎಲ್ಲರಿಗೂ ಗೊತ್ತಿರಬೇಕು. ತೊಂಬತ್ತೊಂಬತ್ತರಲ್ಲಿ ಏನು ಕಾರ್ಗಿಲ್ ಯುದ್ಧ ನಾವು ಗೆದ್ದಿದ್ದೀವಿ, ಆ ಒಂದು ವಿಜಯೋತ್ಸವದ ದಿನ ಇವತ್ತು ಜುಲೈ ಇಪ್ಪತ್ತಾರು. ಸಾವಿರಾರು ಜನ ಸೈನಿಕರು ತಮ್ಮ ವೀರತ್ವನ ತೋರಿಸಿರ್ತಕ್ಕಂಥ ದಿನ, ವಿಜಯನ ತಂದುಕೊಟ್ಟಿರ್ತಕ್ಕಂಥ ದಿನ. ಹಾಗೆ ಹಲವಾರು ಸೈನಿಕರು ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ದಿನನೂ ಕೂಡ ಹೌದು. ಅವರಿಗೆ ಒಂದು ವಿಜಯದ ಸಂಕೇತವಾಗಿ ಈ ದಿನನ ಮುಡುಪಾಗಿಟ್ಬಿಟ್ಟು ಭಾರತೀಯ ಸೇನೆ ಒಂದು ದಿನನ ಸೃಷ್ಟಿ ಮಾಡಿದ್ರು. ಅದೇನೆ ಕಾರ್ಗಿಲ್ ವಿಜಯ ದಿವಸ್. ಈ ದಿನ ಅವ್ರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಒಂದು ಕ್ಷಣ ನಾವು ಅವ್ರಿಗಾಗಿ ಒಂದು ಸಂತಾಪನ ಸೂಚನೆ ಮಾಡುತ್ತಾ ಮೌನಾಚರಣೆನ ಮಾಡೋಕ್ಕೆ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ಒಂದೇ ಒಂದು ನಿಮಿಷ ಒಂದು ಮೌನಾಚರಣೆ ಮಾಡೋದ್ರ ಮುಖಾಂತರ ನಮ್ಮ ಒಂದು ವಿಜಯೋತ್ಸವನ ಈ ಕರ್ನಾಟಕ ರಕ್ಷಣಾ ವಿಜಯೋತ್ಸವ ಇದ್ದೀನಿ. ಧನ್ಯವಾದ. ಕುತ್ಕೊಳ್ಳಿ ಕುತ್ಕೊಳ್ಳಿ, ಬನ್ನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಕಾರ್ಯಕ್ರಮ ಇದು. ಸ್ವಲ್ಪ ಸಮಯ ಜಾಸ್ತಿ ಆಗುತ್ತೆ ಅನಿಸುತ್ತೆ ನಾನು ಮಾತಾಡೋದು. ಮೊದಲನೇದಾಗಿ ತಾಯಿ ಚಾಮುಂಡೇಶ್ವರಿಗೆ ನಮನವನ್ನು ಅರ್ಪಿಸ್ತಾ, ಮೈಸೂರು ನಮ್ಮ ಮೈಸೂರು, ನಾವು ಏನು ಕನ್ನಡನ ಮಾತಾಡ್ತಿದ್ದೀವಿ, ನಮ್ಮ ಕನ್ನಡದ ಮೈಸೂರು, ಕನ್ನಡದ ಕಂಪನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಮೈಸೂರು ಸಾವಿರದ ಮುನ್ನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೆ ಇತಿಹಾಸನ ಸೃಷ್ಟಿ ಮಾಡಿರ್ತಕ್ಕಂಥ ಮೈಸೂರು.
ಈ ಮೈಸೂರಿನಲ್ಲಿ ಹಲವು ಸಂಘಟನೆಗಳು ಇಲ್ಲಿ ತನಕ ಏನು ಸಂಘಟನೆಯನ್ನು ಮಾಡ್ಕೊಂಡು ಬಂದಿದೆ, ಹಾಗೆ ನಾಯಕತ್ವನ ತಗೊಂಡು ಮುಂದುವರಿಸಿದ್ದಾರೆ. ಅವರಿಗೆಲ್ಲರಿಗೂ ಒಂದು ನಮನವನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮ ಕರ್ನಾಟಕ ಯುವರಕ್ಷಣಾ ವೇದಿಕೆ ಒಂದು ವೇದಿಕೆ ಕಾರ್ಯಕ್ರಮ. ಈ ಕಾರ್ಯಕ್ರಮನ ಸೃಷ್ಟಿ ಮಾಡಲಿಕ್ಕೆ ಪದಾಧಿಕಾರಿಗಳ ತಂಡನ ನಾವು ಸಿದ್ಧತೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇಲ್ಲಿನ ಒಂದು ಪ್ರಮುಖ ಹುದ್ದೆ, ಆ ಪ್ರಮುಖ ಹುದ್ದೆಗೆ ಜಿಲ್ಲಾಧ್ಯಕ್ಷರಾಗಿ ಸೇರ್ಪಡೆ ಆಗಿರ್ತಕ್ಕಂಥ ನಮ್ಮ ಉಮೇಶ್ ಬ್ರದರ್ ಅವರು, ಅವರಿಗೆ ನಾನು ಮೊದಲನೇದಾಗಿ ನಮನನ ಸಲ್ಲಿಸ್ತಾ ಇದ್ದೇನೆ. ಬಂದಿರತಕ್ಕಂಥ ಸ್ಥಳೀಕರು ಕೆ ಪಿ ಸಿ ಸಿ ಏನು ಮುಖ್ಯಸ್ಥರಾಗಿದ್ದಾರೆ ಅವರಿಗೂ ಕೂಡ ನಾನು ಸುನಿಲ್ ಅಣ್ಣವ್ರಿಗೆ ವಂದನೆಯನ್ನು ಸಲ್ ತಲುಪಿಸ್ತಿದ್ದೀನಿ. ಹಾಗೆ ಅಸಂಘಟಿತರು ನಮ್ಮ ಬ್ರದರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಒಂದು ನಮನನ ಸಲ್ಲಿಸ್ತಾ, ಹಲವಾರು ಗಣ್ಯರು ಬಂದಿದ್ದೀರಿ ಕಾರ್ಯಕ್ರಮಕ್ಕೆ, ಶ್ರೀಪಾಲ್ ಅವರು ಹಾಗೆ ಸಂಬಂಧಪಟ್ಟಿರ್ತಕ್ಕಂಥ ನಾಯಕರು, ತಮಗೂ ಕೂಡ ಈ ವೇದಿಕೆಗೆ ಸ್ವಾಗತನ ಸಲ್ಲಿಸ್ತಾ ನಮ್ಮ ಮೈಸೂರು ಜಿಲ್ಲಾ ಘಟಕಕ್ಕೆ ಬರೋಣ. ಕರ್ನಾಟಕ ಯುವರಕ್ಷಣಾ ವೇದಿಕೆ ಅಂತಂದರೆ ಯಾರು ಕೂಡ ಏನಿದು ಯುವ ಯುವ ಅಂತಂತಂದರೆ ನೋಡಿ, ಯಂಗ್ಸ್ಟರ್ಸ್ ಅಂತಲ್ಲ, ಅಥವಾ ಯುವಕರೆಲ್ಲ ಸೇರಿ ಮಾಡ್ತಕ್ಕಂಥದ್ದಲ್ಲ. ನೀವೆಲ್ಲ ಹಲವಾರು ಒಂದು ಚಿಂತನೆಯಲ್ಲಿದ್ದೀರಿ. ನಿಮಗೆ ಇವಾಗ ಸ್ವಲ್ಪ ಪರಿಚಿತ ಮಾಡಿಕೊಡ್ತೀನಿ ವೇದಿಕೆ ಬಗ್ಗೆ. ಕರ್ನಾಟಕ ಯುವ ರಕ್ಷಣಾ ಯುವ ರಕ್ಷಣಾ ಅಂತಂದರೆ ಹೊಸದಾಗಿ ನಾವು ಮಾಡ್ತಕ್ಕಂಥ ಒಂದು ಸಂಘಟನೆ. ಇಲ್ಲಿ ತನಕ ಏನು ಸಂಘಟನೆ ಮನೋಭಾವನೆ ಇಟ್ಕೊಂಡು ಹಲವಾರು ನಾಯಕರು ಸಂಘಟನೆನ ಹುಟ್ಟಾಕಿದ್ರು ಸತ್ಯ. ಅದ್ರ ಜೊತೆಯಲ್ಲಿ ವಿವಿಧತೆಯಲ್ಲಿ ಏಕತೆ ಅಂತೇಳಿ ನಮ್ಮದು ಕೂಡ ಒಂದು ಉನ್ನತ ಮಟ್ಟದಲ್ಲಿ ಸಂಘಟನೆ. ಎರಡು ಸಾವಿರದ ಹತ್ತರಲ್ಲಿ ನಾವು ಅಧಿಕೃತವಾಗಿ ಈ ಸಂಘಟನೆನ ರಿಜಿಸ್ಟರ್ ಮಾಡಲಿಕ್ಕೆ ಅಂತ ಮುಂದೆ ಬಂದ್ವಿ. ಹಲವಾರು ಸಂಘಟನೆಗಳಿಂದ ನಮಗೆ ತಡೆತ ಉಂಟಾಯಿತು. ಕಾನೂನು ರೀತಿ ಹೋರಾಟ ಮಾಡಿ ಎರಡು ಸಾವಿರದ ಹನ್ನೆರಡರಲ್ಲಿ ನಾವು ಎರಡು ಸಾವಿರದ ಹನ್ನೆರಡು ಫೆಬ್ರವರಿನಲ್ಲಿ ನಾವು ಸಂಘಟನೆನ ಕರ್ನಾಟಕ ಸಹಕಾರ ಇಲಾಖೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಾನೂನು ರೀತಿ ಸಲಹೆಯನ್ನು ತಗೊಂಡು ರಿಜಿಸ್ಟರ್ ಮಾಡಿಸ್ಕೊಂಡು ಸಂಘಟನೆನ ಬೆಳೆಸಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಎರಡು ಸಾವಿರದ ಹನ್ನೆರಡರಿಂದ ಸಂಘಟನೆ ಹಲವಾರು ವಿಭಾಗದಲ್ಲಿ ಹಲವಾರು ನಾಯಕರ ಜೊತೆ ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮಗಳು ಹಾಗೆ ವಿವಿಧ ಸಂಘಟನೆಗಳ ಸಹಕಾರದೊಂದಿಗೆ ಹಲವಾರು ವಿಭಾಗದಲ್ಲಿ ಸಂಘಟನೆ ರಚನೆ ಆಗಿದೆ. ಈಗ ಇಪ್ಪತ್ತ ಎರಡು ಜಿಲ್ಲೆಗಳು ಅಧಿಕೃತವಾಗಿ ಸೇರ್ಪಡೆಯಾಗಿದೆ ನಮ್ಮ ಸಂಘಟನೆಗೆ. ಇಪ್ಪತ್ತ ಮೂರನೇ ಜಿಲ್ಲೆ ಕಳೆದ ಒಂದು ವಿಜಯನಗರ ಹೊಸ ಜಿಲ್ಲೆ.
ನಮ್ಮ ಏನು ಬಳ್ಳಾರಿನಲ್ಲಿ ವಿಭಜನೆ ಆಯಿತು, ಈ ಒಂದು ವಿಜಯನಗರ ಜಿಲ್ಲೆಗೆ ನೂತನ ಜಿಲ್ಲಾಧ್ಯಕ್ಷರನ್ನು ಕೂಡ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಈಗ ಇಪ್ಪತ್ತ ಮೂರು ಜಿಲ್ಲೆಗಳಲ್ಲಿ ಅಧಿಕೃತವಾಗಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ನಮ್ಮ ಸಂಘಟನೆ ನಿಮ್ಮ ಸಂಘಟನೆ ಕೆಲಸ ಕಾರ್ಯನ ಮಾಡ್ತಾ ಬರ್ತಾ ಇದೆ. ಇದು ರಾಜ್ಯ ಮಟ್ಟದ ಸಂಘಟನೆ. ಯಾರು ಕೂಡ ನಮ್ಮ ಮೈಸೂರು ವ್ಯಾಪ್ತಿಗೆ ಬರ್ತಕ್ಕಂಥದ್ದು, ಬೆಂಗಳೂರು ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಅಥವಾ ಬೆಳಗಾವಿ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಆ ರೀತಿ ಅನ್ಯತಾ ಭಾವಿಸ್ಬಾರ್ದು. ಇದು ರಾಜ್ಯ ಮಟ್ಟದ ಸಂಘಟನೆಯಲ್ಲಿ ನೀವಿದ್ದೀರಿ. ನಿಮ್ದು ಯಾವ ಸಂಘಟನೆ ಅಂದರೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯ ಮಟ್ಟದ ಸಂಘಟನೆ ಅಂತಲೇ ಕೂಡ ನೀವು ಹೇಳ್ಕೋಬೇಕು. ಯಾಕೆಂತಂದರೆ ನಾವು ಈ ರಾಜ್ಯದವರಾಗಿ ಕನ್ನಡಿಗರು ಅನ್ನೋದನ್ನು ನಾವು ಮರಿಬಾರ್ದು. ಈ ಒಂದು ನಿಟ್ಟಿನಲ್ಲಿ ಹಲವಾರು ರೀತಿ ಕೆಲವೊಂದು ಕೆಲಸ ಕಾರ್ಯಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ರಾಜ್ಯ ಮಟ್ಟದ ಕೆಲಸ ಕಾರ್ಯಗಳಾಗಿರ್ಬೋದು ಅಥವಾ ಹಲವಾರು ವಿಭಾಗದ ಕೆಲಸ ಕಾರ್ಯಗಳಲ್ಲಿ ಮೊದಲನೇದಾಗಿ ಕರ್ನಾಟಕ ನಾಡು ನುಡಿ ನೆಲ ಜಲಕ್ಕೋಸ್ಕರ ಹೋರಾಟಗಳನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಒಂದು ವಿಚಾರಕ್ಕೆ ಯಾವುದೇ ಒಂದು ಅಡೆತಡೆಗಳ ಬಂದರೆ ಅದಕ್ಕೆ ಸರಿಯಾದಂಥ ಉತ್ತರನ ನೀಡ್ತಾ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ತಗೊಂಡು ಮುಂದುವರಿತಕ್ಕಂಥ ಒಂದು ವಿಭಾಗನ ನಾವು ರಚನೆ ಮಾಡ್ಕೊಂಡಿದ್ವಿ. ಎರಡನೇದಾಗಿ ದೇಶದ ಬೆನ್ನೆಲುಬು ರೈತರು. ಆ ರೈತರು ಮಕ್ಕಳು ಕೂಡ ನಾವಾಗಿರೋದ್ರಿಂದ, ಈಗ ಅನ್ನದಾತರು ಅವರಾಗಿರೋದ್ರಿಂದ ಅವರಿಗೆಲ್ಲ ನಾವು ಮಕ್ಕಳು ಸಮಾನನೇ, ಹೌದಲ್ವಾ? ಅವ್ರನ್ನ ಕಾಪಾಡ್ತಕ್ಕಂಥ ಒಂದು ಜವಾಬ್ದಾರಿ ನಾವೇ ತಗೋಬೇಕಾಗಿರೋದ್ರಿಂದ ರೈತರುಗಳಿಗೆ ನಾವು ಸಮಾನತೆ, ಗೌರವ ಮತ್ತು ಅವ್ರಿಗೆ ಆಗ್ತಕ್ಕಂಥ ಒಂದು ಅನ್ಯಾಯದ ವಿರುದ್ಧ ನಾವು ಹೋರಾಟನ ಹಮ್ಮಿಕೊಂಡಿರ್ತೀವಿ. ಮೂರನೇದಾಗಿ ಈ ದೇಶದ ಎರಡನೇ ಬೆನ್ನೆಲುಬು ಅಂತಲೇ ಹೇಳ್ಬೋದು ಕಾರ್ಮಿಕರು. ಅವರು ದುಡಿಯಲ್ಲ ದುಡಿಲಿಲ್ಲ ಅಂತಂತಂದರೆ ಯಾವುದೇ ಕಾಲಚಕ್ರ ಏನಾಗಲ್ಲ, ಮುಂದೆ ಹೋಗಲ್ಲ. ಈ ಕಳೆದ ಕೊರೋನಾದಲ್ಲಿ ನೀವು ನೋಡಿರ್ಬೋದು, ಕೆಲಸ ಮಾಡಲಿಲ್ಲ ಅಂದ್ರೆ ಹಣ ಇರಲ್ಲ, ಹಣ ಇಲ್ಲ ಅಂತಂದರೆ ನಮಗೇನು ತಿನ್ನಲಿಕ್ಕೆ ಸಹಕಾರ ಇರಲ್ಲ, ಹೌದಿಲ್ವಾ? ಸೊ ಹಾಗಾಗಿ ಕಾರ್ಮಿಕರಿಗೂ ಕೂಡ ನಾವು ಏನು ಕೊಡ್ತಾ ಇದ್ದೀವಿ, ಸಮಾನತೆ ಕೊಡ್ತಾ ಇದ್ದೀವಿ ಸಂಘಟನೆ ಮುಖಾಂತರ. ಅವರಲ್ಲೂ ಕೂಡ ಹಲವಾರು ಘಟಕಗಳನ್ನು ನಾವು ರಚನೆ ಮಾಡಿದ್ವಿ. ಜಿಲ್ಲಾ ಮಟ್ಟದಲ್ಲಿದೆ, ತಾಲೂಕು ಮಟ್ಟದಲ್ಲಿದೆ, ಹಲವಾರು ವಿಭಾಗದಲ್ಲಿದೆ. ಆದರೆ ಅವರಲ್ಲಿ ಆಗ್ತಕ್ಕಂಥ ಒಂದು ಏನು ಕೆಲಸ ಕಾರ್ಯಗಳಿರ್ತದೆ, ದೌರ್ಜನ್ಯ ಇರ್ತದೆ, ಅನ್ಯಾಯಗಳಿರ್ತದೆ. ಈ ಒಂದು ಸಮಾನತೆ ಅವ್ರಿಗೂ ಸಿಗಬೇಕು, ಹೋರಾಟದಲ್ಲಿ ಅವರು ಕೂಡ ಭಾಗಿಯಾಗಬೇಕು ಅಂತೇಳಿ ಅವರನ್ನು ಕೂಡ ನಮ್ಮ ಘಟಕಗಳಲ್ಲಿ ರಚನೆ ಮಾಡಿ ಅವ್ರಿಗೂ ಕೂಡ ಒಂದು ಸರಿಯಾದಂಥ ಒಂದು ವೇದಿಕೆ ವ್ಯವಸ್ಥೆನ ಮಾಡಿಕೊಟ್ಟಿದ್ವಿ. ಹಾಗೆ ಹಲವಾರು ರೀತಿ ಮಹಿಳೆಯರಾಗಿರ್ಬೋದು, ಸೊ ಅಸಂಘಟಿತರಾಗಿರ್ಬೋದು, ಹಲವಾರು ಇನ್ನು ತುಂಬ ಜನ ಇದ್ದಾರೆ, ವಿದ್ಯಾರ್ಥಿಗಳಾಗಿರ್ಬೋದು. ಹೀಗೆ ಹಲವಾರು ಘಟಕಗಳನ್ನು ಸಂಘಟನೆ ರಚನೆ ಮಾಡಿದೆ. ರಚನೆ ಮಾಡಿಬಿಟ್ಟು ಸರಿ ಸಮಾನವಾಗಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ನಾವು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಳ್ತಾ ಇದ್ದೀವಿ. ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಸುನಿಲ್ ಅಂತೇಳಿ, ರಾಜ್ಯ ಮಟ್ಟದ ಸಂಘಟನೆ ಬೆಂಗಳೂರಿಂದ. ಈ ದಿನ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಮೈಸೂರು ಜಿಲ್ಲಾ ಘಟಕ ಒಂದು ಪದಾಧಿಕಾರಿಗಳ ಪದಗ್ರಹಣ ಪ್ರಾರಂಭ ಮಾಡ್ತಿದ್ದೀವಿ. ಹಾಗೆ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಪದಾಧಿಕಾರಿಗಳಿಗೆ ಒಂದು ಅಧಿಕಾರನ ನೀಡ್ತಾ, ಅವ್ರಿಗೊಂದು ಗುರುತಿನ ಚೀಟಿಯನ್ನು ನೀಡ್ತಾ, ಒಂದು ಆದೇಶ ಪತ್ರವನ್ನು ನೀಡ್ತಾ ಈ ದಿನ ನಾವು ಈ ಮೈಸೂರಿನ ಒಂದು ಕನ್ನಡದ ಇತಿಹಾಸದ ಕಂಪನ್ನು ಸೃಷ್ಟಿ ಮಾಡಲಿಕ್ಕೆ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಹಾಗೆ ವಿಭಾಗೀಯ ಕೆಲವೊಂದು ಘಟಕಗಳ ಅಧ್ಯಕ್ಷರನ್ನು ನಾವು ಸೃಷ್ಟಿ ಮಾಡಿದ್ದೇವೆ. ಏನು ಮೈಸೂರಿನ ಇತಿಹಾಸ ಹಲವಾರು ಒಂದು ಶತಕ ಶತದಶಕಗಳ ದಶಕಗಳಿಂದ ಇದೆ. ಆ ಒಂದು ಇತಿಹಾಸನ ಮತ್ತೆ ನಾವು ಕನ್ನಡ ಪರವಾಗಿ ಸೃಷ್ಟಿ ಮಾಡ್ತಾ ಇಲ್ಲಿನ ಒಂದು ಕಂಪನ್ನ, ಮೈಸೂರಿನ ಕಂಪನ್ನ ಇಡೀ ರಾಜ್ಯ ಮಟ್ಟದ ವಿಭಾಗಕ್ಕೆ ವಿಸ್ತಾರ ಮಾಡಲಿಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದು ಬರೀ ಒಂದು ಸಂಘಟನೆ ಅಲ್ಲ, ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಈ ಒಂದು ವಿಭಾಗಕ್ಕೆ ಈ ದಿನ ಜಿಲ್ಲಾಧ್ಯಕ್ಷರನ್ನಾಗಿ ಮೈಸೂರು ಜಿಲ್ಲೆಗೆ ಉಮೇಶ್ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಾಗೆ ಮಹಿಳಾ ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಧ್ಯಕ್ಷರನ್ನಾಗಿ ದೀಪಿಕಾ ಮೇಡಮ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಾಗೆ ವಿಭಾಗೀಯವಾಗಿ ನಗರ ಘಟಕಕ್ಕೆ ನಮ್ಮ ನಾಗೇಶಣ್ಣವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಾಗೆ ಹಲವಾರು ಪದಾಧಿಕಾರಿಗಳು, ಕಾರ್ಮಿಕ ವಿಭಾಗ ಆಗಿರ್ಬೋದು, ಬೀದಿ ವ್ಯಾಪಾರಿಗಳ ವಿಭಾಗ ಆಗಿರ್ಬೋದು, ಯುವ ಘಟಕ ಆಗಿರ್ಬೋದು, ಹಲವಾರು ಘಟಕಗಳಿಗೆ ನಾವು ಈ ದಿನ ಆದೇಶನ ನೀಡಲಿಕ್ಕೆ ಮುಂದೆ ಬಂದಿದ್ದೀವಿ. ಏನೋ ಈ ನಿಟ್ಟಿನಲ್ಲಿ ಕನ್ನಡ ಪರ ಸಂಘಟನೆಗಳು ದಿನೇ ದಿನೇ ಹೆಚ್ಚಾಗ್ತಿದೆ. ಹಲವಾರು ವಿಭಾಗದಲ್ಲಿ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದೆ. ಅದು ಖಂಡಿತವಾಗ್ಲೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಯಾಕೆಂದರೆ ನಮ್ಮ ನಾಡು ನುಡಿಗೋಸ್ಕರ ಈ ದಿನ ಯಾರಾದರೂ ನಿಂತಿದ್ದಾರೆ ಅಂತಂತಂದರೆ ನಮ್ಮ ಕನ್ನಡ ಪರ ಸಂಘಟನೆಯವರೇ. ಅದು ಬಿಟ್ಟು ಬೇರೆಯವ್ರು ಯಾರು ಈ ಒಂದು ನೈತಿಕವಾದಂಥ ಒಂದು ಸಹಾಯಕ್ಕೆ ಯಾರೂ ಬರ್ತಾ ಇಲ್ಲ. ನಮ್ಮ ಕನ್ನಡನ ಉಳಿಸ್ಬೇಕು, ನಮ್ಮ ಕನ್ನಡನ ಬೆಳೆಸ್ಬೇಕು, ನಮ್ಮ ಕನ್ನಡಿಗರ ರಕ್ಷಣೆ ನಮ್ಮದಾಗಿರ್ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ತಾಯಿ ಭುವನೇಶ್ವರಿಗೆ ಹಾಗೂ ತಾಯಿ ಚಾಮುಂಡೇಶ್ವರಿಗೆ ನಮನನ್ನು ಸಲ್ಲಿಸ್ತಾ ಇದ್ದೀನಿ. ಈ ದಿನ ಮೈಸೂರು ಜಿಲ್ಲಾ ಘಟಕ ಇನ್ನೂ ಉನ್ನತ ಮಟ್ಟದಲ್ಲಿ ಹಲವಾರು ತಾಲೂಕು ವಿಭಾಗದಲ್ಲಿ ಸಂಘಟನೆ ಮಾಡಲಿ, ಜಿಲ್ಲಾ ಮಟ್ಟದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ರೈತರ ಪರವಾಗಿ, ನಾಡಿನ ಕಾರ್ಮಿಕರ ಪರವಾಗಿ, ನಾಡಿನ ಜನತೆ ಪರವಾಗಿ ಮಾಡ್ತಾ ಬರ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ.
ಸರ್, ಏನೇನು ಕೆಲಸ ಮಾಡಿದ್ದೀರಾ ಸರ್?
ಈ ನಿಟ್ಟಿನಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿದ್ದೀವಿ. ಮೊದಲನೇದಾಗಿ ಹೇಳಬೇಕು ಅಂತಂದರೆ ನಾಡಿನ ವಿಚಾರವಾಗಿ ಗಡಿನಾಡುಗಳ ಒಂದು ಸಂದರ್ಭ ಬಂದಿರ್ಬೋದು, ಬೆಳಗಾವಿ ಆಗಿರ್ಬೋದು, ಅಥವಾ ಈ ಗೋವಾ ಬಾರ್ಡ್ರ್ಗಳಲ್ಲಾಗಿರ್ಬೋದು, ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ವಿಭಾಗದಲ್ಲಿ ಕಾವೇರಿ ಹೋರಾಟ ಆಗಿರ್ಬೋದು. ರೈತರ ಪರವಾಗಿ ಕಳೆದ ವರ್ಷ ಹಲವಾರು ಒಂದು ನೀರಿನ ಮಟ್ಟ ತುಂಬ ಹೀನ ಸ್ಥಿತಿಗೆ ಹೋಗಿತ್ತು. ಆ ದಿನ ಬಂದ್ವಿ, Mandya K R S dam ಹತ್ರ ನಾವು ಅರೆಸ್ಟ್ ಆದ್ವಿ. ಅರೆಸ್ಟ್ ಆಗಿ ನಮ್ಮನ್ನು ತಡೆ ಹಾಕಿದ್ರು. ಸೊ ನಮ್ಮ ಮೇಲೆಲ್ಲ ಒಂದು ಹಲ್ಲೆ ಕೂಡ ಆಯಿತು, ಅದು ತೊಂದರೆ ಇಲ್ಲ. ಯಾರ ಯಾರಿಗೆ ಮಾಡಿದ್ರು ನಾವು ನಿಸ್ವಾರ್ಥತೆಯಿಂದ ನಮ್ಮ ವೇದಿಕೆ ಈ ದಿನ ಶ್ರಮ ಪಡ್ತಾ ಇದ್ದೀವಿ. ಹನ್ನೆರಡು ವರ್ಷದಿಂದ ನಮ್ಮ ಸಂಘಟನೆ ಹಲವಾರು ರೀತಿ ನಾಡಿನ ರೈತರಿಗಾಗಿರ್ಬೋದು, ಕಾರ್ಮಿಕರಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಯುವ ಜನತೆಗಾಗಿರ್ಬೋದು, ಹಲವಾರು ರೀತಿ ಹಲವಾರು ಹೋರಾಟಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮೇಕೆದಾಟು ಯೋಜನೆ ಕೂಡ ಒಂದು ಶಾಂತಿಯುತವಾಗಿ ಒಂದು ಉನ್ನತ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ವಿ. ಹಿಂಸಾಚಾರ ವಿಚಾರವಾಗಿಯೂ ಹಲವಾರು ಹೋರಾಟಗಳನ್ನು ನಾವು ಮಾಡಿದ್ದೀವಿ. ಹಾಗೆ ಇನ್ನು ಮುಂದೆ ದಿನಗಳಲ್ಲಿ ಹಲವಾರು ಹೋರಾಟಗಳಿದೆ. ಅದನ್ನು ನಾವು ನಮ್ಮ ಸಂಬಂಧಪಟ್ಟಿರ್ತಕ್ಕಂಥ ಪದಾಧಿಕಾರಿಗಳಿಗೊಂದೇ ಹಮ್ಮಿಕೊಂಡು ಏನು ಸಂಬಂಧಪಟ್ಟಿರ್ತಕ್ಕಂಥ ನೀಚ ಅಧಿಕಾರಿಗಳಿದ್ದಾರೆ, ಭ್ರಷ್ಟಾಧಿಕಾರಿಗಳಿದ್ದಾರೆ, ಲಂಚಾವತಾರ ಅಧಿಕಾರಿಗಳಿದ್ದಾರೆ, ಅಂಥವ್ರ ವಿರುದ್ಧನೂ ಕೂಡ ಉಗ್ರ ಚಟುವಟಿಕೆಗಳನ್ನು ಏನು ಅವ್ರು ಹಮ್ಮಿಕೊಂಡಿದ್ದಾರೆ, ಅವ್ರ ಮೇಲೆ ಉಗ್ರ ಉಗ್ರವಾದಂಥ ಒಂದು ಹೋರಾಟನ ನಾವು ಹಮ್ಮಿಕೊಂಡಿದ್ದೀವಿ.
ಸರ್, ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಮಾಡಬೇಕಂತ ಪ್ಲ್ಯಾನ್ ಇದೆಯಾ?
ಈಗ ಆಲ್ರೆಡಿ ತುಂಬ ಮಾಡಿದ್ದೀವಿ ಮೇಡಮ್. ಅದನ್ನು ಎಲ್ಲೂ ಪ್ರಚಾರ ರೀತಿ ನಾವು ಸಂಬಂಧಪಟ್ಟಂತೆ ಬಳಸ್ಕೊಂಡಿಲ್ಲ. ಯಾಕೆಂದರೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ವಿದ್ಯಾರ್ಥಿ ಜೀವನ. ವಿದ್ಯಾರ್ಥಿ ಜೀವನದಲ್ಲೇ ಅವರು ಪ್ರತಿಭಟನೆಗಿಳಿದ್ರೆ ಮುಂದಿನ ದಿನಗಳಲ್ಲಿ ಅವರನ್ನು ಜನನಾಯಕರು ಟಾರ್ಗೆಟ್ ಮಾಡ್ತಾರೆ, ಅವರಿಂದ ಕೆಲವರು ಹಲವಾರು ರೀತಿ ಅವ್ರನ್ನ ಬಳಸ್ಕೊಳ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತೇಳಿ ಅವ್ರನ್ನೆಲ್ಲ ಪ್ರಚಾರಕ್ಕೆ ನಾವು ತೊಗೊಂಡಿಲ್ಲ. ಅವ್ರಿಗೆ ವಿದ್ಯಾರ್ಥಿ ರಾಜ್ಯ ಮಟ್ಟದ ವಿದ್ಯಾರ್ಥಿ ಕೂಡ ಘಟಕ ಇದೆ, ಅವ್ರಿಗೆಲ್ಲ ಏನು ಬೇಕು ಸುವ್ಯವಸ್ಥೆಯನ್ನು ನಾವು ಮಾಡಲಿಕ್ಕೆ.
ಸರ್, ಮೈಸೂರಲ್ಲಿ ಒಂದು ಟೀಮ್ ಮಾಡಿದ್ದೀರಾ, ಅವ್ರ ಮೇಲೆ ಎಷ್ಟು ವಿಶ್ವಾಸ ಇದೆ ಮತ್ತು ಟೀಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ನಡೆ ನ್ಯಾಯದ ಕಡೆ, ನಮ್ಮ ನಡೆ ಹೋರಾಟದ ಕಡೆ, ನಮ್ಮ ನಡೆ ನಮ್ಮ ನಾಡು ನುಡಿನ ಕಡೆ.
ಅಣ್ಣ ಬನ್ನಿ.
ಬನ್ನಿ ಸರ್.
ನಮಸ್ತೆ, ನನ್ನ ಹೆಸರು ಉಮೇಶ್ ಅಂತ.
ಜೋರ
ಉಮೇಶ್ ಅಂತ. ಹಲವಾರು ಸಂಘಟನೆಯಲ್ಲಿ ಇದಕ್ಕೆ ಮುಂಚೆನೇ ಕೆಲಸ ಮಾಡ್ಕೊಂಡು ಬಂದಿದ್ದೆ. ಅದರಲ್ಲಿ ಯಾವುದ್ರಲ್ಲೂ ನನಗೆ ಸ್ಪಂದಿಸ್ತಾ ಇರೋ ಕಾರಣ ಕಾರಣಾರ್ಥದಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಸುನಿಲ್ ಅಣ್ಣವರು ನನಗೊಂದು ಅವಕಾಶ ಕೊಟ್ಟರು. ಮೈಸೂರು ಭಾಗದಲ್ಲಿ ಗುರುತಿಸಿ ಕೆಲಸ ಮಾಡೋಕ್ಕೊಂದು ಅವಕಾಶ ಕೊಟ್ಟಿದ್ದಾರೆ. ಅವರ ನಂಬಿಕೆಗೆ ಸ್ಫೂರ್ತಿಯಾಗಿ ನಾನು ಕೆಲಸ ಮಾಡ್ತೀನಿ. ಸಾರಿ.
ನಮಸ್ತೆ, ನನ್ನ ಹೆಸರು ದೀಪಿಕಾ ಅಂತ. ಈಗ ನಾನು ಇಲ್ಲಿಗೆ ಹೊಸದಾಗಿ ಬಂದಿದ್ದೀನಿ. ನನ್ನನ್ನು ನಂಬಿ ಒಂದು ಸ್ಥಾನನ ಕೊಟ್ಟಿದ್ದಾರೆ. ಆ ಸ್ಥಾನನ ನಾನು ನಿಭಾಯಿಸ್ತಾ ಪ್ರತಿಯೊಬ್ಬರಿಗೂ ಯಾರಿಗೆ ತೊಂದರೆ ಇದ್ದರೂ ಅವರನ್ನು ಅವ್ರಿಗೇನು ಒಳ್ಳೇದಾಗಬೇಕು ನಮ್ಮ ಸಂಘದ ಪರವಾಗಿ ಅದು ಅದನ್ನು ನಾವು ಮಾಡ್ತೀವಿ. ಕನ್ನಡ ಹೋರಾಟ ಪರ ಯಾ ಏನೇ ಎಷ್ಟೇ ಇದ್ದಿದ್ರೂ ಕೂಡ ನಾವು ಧ್ವನಿ ಎತ್ತಿ ನಿಲ್ತೀವಿ. ಆ ಹೋರಾಟದಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮಲ್ಲಿ ಕನ್ನಡ ನಾಡು ನುಡಿ ಜಲ ಪ್ರತಿಯೊಂದರಲ್ಲೂ ನಮ್ಮ ನಾ ಏನು ಹೋರಾಟ ಬರುತ್ತೆ ಅದಕ್ಕೆ ನ್ಯಾಯಯುತವಾಗಿ ಆ ನ್ಯಾಯನ ಸಲ್ಲಿಸ್ತಾ ಅದ್ರ ಪರವಾಗಿ ಹೋರಾಡ್ತೀವಿ ಅಂತ ಹೇಳ್ತೀನಿ.
ಮ್ಯಾಮ್, ನಿಮ್ಮ ಹಿಂದೆ ಇನ್ನೂ ಎಷ್ಟು ಫಿಮೇಲ್ಸ್ ಬರ್ಬೋದು?
ಮಹಿಳೆಯರು ಸೇರ್ಸ್
ಖಂಡಿತ ಮ್ಯಾಮ್. ಯಾಕೆ ಅಂದರೆ ಹೆಣ್ಣು ಮಕ್ಕಳು ಈಗ ಮೊದಲಿನ ಥರ ಅಲ್ಲ. ಮನೆ ಆಯಿತು ಅಥವಾ ಗಂಡ ಆಯಿತು ಮಕ್ಕಳಾಯಿತು ಅನ್ನೋದಿಲ್ಲ. ಪ್ರತಿಯೊಂದು ರಾಜಕೀಯ ಕ್ಷೇತ್ರದಿಂದ ಹಿಡಿದು ಪ್ರತಿಯೊಂದು ಕ್ಷೇತ್ರದಲ್ಲೂ ಹೆಣ್ಮಕ್ಳ ಇದಿದೆ, ಭಾಗಿಯಾಗಿದ್ದಾರೆ. ಅಲ್ಲಿ ಅವ್ರು ಎಷ್ಟು ಉನ್ನತ ಸ್ಥಾನದಲ್ಲಿ ನ್ಯಾಯಯುತವಾಗಿ ಅವರು ಏನು ಗೌರವಯುತವಾಗಿ ನಡ್ಕೋತಿದ್ದಾರೆ ಅದೆಲ್ಲನೂ ನೀವು ಕಾಣ್ಬೋದು. ಅದೇ ರೀತಿ ನಾ ನಾವೀಗೇನು ಮೂರು ಜನ ಇದ್ದೀವಿ, ನಮ್ಮ ಇಂದ ಇನ್ನು ಮೂವತ್ತು ಜನ ಇನ್ನು ಅದೇ ರೀತಿ ಒಂದು ಸಂಘಗಳನ್ನೇ ಸ್ಥಾ ಸ್ಥಾಪಿಸ್ತಾ ಅವರಿಗೂ ಕೂಡ ನಾವು ಕರೆ ಕೊಡ್ತೀವಿ, ಖಂಡಿತ ಬನ್ನಿ. ಯಾರು ಹೆಣ್ಣು ಮಕ್ಕಳ ತೊಂದರೆ ಆಗದೆ ಎಲ್ಲರೂ ಮುಂದೆ ನಿಂತು ಒಗ್ಗಟ್ಟಿಂದ ಈ ಸಂಘನ ನಡೆಸ್ತಾ ಎಲ್ಲರಿಗೂ ಧೈರ್ಯ ತುಂಬ್ತಾ ನಿಮ್ಮ ಜೊತೆ ನಾವಿದ್ದೀವಿ, ಎಂದಿಗೂ ನೀವು ಇರ್ತೀವಿ, ಮುಂದೆನೂ ಇರೋಣ, ಎಲ್ಲರೂ ಬನ್ನಿ, ಸಂಘನ ದೊಡ್ಡದಾಗಿ ಸ್ಥಾಪಿಸ್ತಾ ಸ್ಥಾಪಿಸೋಣ ಅಂತ ಕರೆ ಕೊಡ್ತೀನಿ ಮ್ಯಾಮ್.
ಸರ್, ನಿಮ್ಗೆ ಏನಾದರೂ ಆಫೀಸ್ ಇದೆ?
ಎಲ್ಲಿ ತೊಂದರೆ ಐತೆ ಅಲ್ಲಿ ನಾವು ಹೋಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬೇಕು.
ಮೈಸೂರಲ್ಲಿ ಕೇಂದ್ರ ಕಚೇರಿ ಮಾಡ್ತಾ ಇದ್ದೀವಿ.
ಅದು ಹೇಳ್ತಾರೆ.
ಅತಿ ಶೀಘ್ರದಲ್ಲೇ ಉದ್ಘಾಟನಾ ಉದ್ಘಾಟನಾ ಸಮಯದಲ್ಲಿ ಆದಷ್ಟು ಬೇಗ ಅದನ್ನು ತಿಳಿಸ್ತೀವಿ.
ನನ್ನ ಕೈಲಿ ಇದು ಮಾತಾಡೋಕ್ಕೆ ಕೈ ಕಾಲು ನಡುತ್ತೆ.
Thank you.
ಪ್ರಾರಂಭ ಕಚೇರಿ ಒಂದು ಪೂರ್ವ ಸಿದ್ಧತೆ ಮಾಡಿ ಬೆಂಗಳೂರಿನಲ್ಲಿದೆ ರಾಜ್ಯ ಘಟಕದ ಸಹ.
ಎಲ್ಲಿದೆ? ಇಲ್ಲಿ ಬೇಗನೆ ಮಾಡ್ತೀರಾ?
ಅತಿ ಶೀಘ್ರದಲ್ಲೇ ಉದ್ಘಾಟನೆ ಸಮಯ ಹಾಗೆ ನಮ್ಮ ಮೈಸೂರು ದಸರಾ ಏನು ಅತಿ ಶೀಘ್ರದಲ್ಲೇ ಬರ್ತಾ ಇದೆ, ಆ ಸಮಯದಲ್ಲಿ ಆ ಒಂದು ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ಮತ್ತು ನಮ್ಮ ಸಂಘಟನೆಯ ಜಿಲ್ಲಾ ಮಟ್ಟದ ಕಾರ್ಯಕ್ರಮನೂ ಕೂಡ ಉದ್ಘಾಟನೆ ಮಾಡ್ತಾ ನಾವು ಪ್ರಾರಂಭಿಸ್ತೀವಿ. ಅತಿ ದೊಡ್ಡ ಮಟ್ಟದಲ್ಲಿ ಮೈಸೂರಿನಲ್ಲಿ ಸಂಘಟನೆ ಪ್ರಾರಂಭ ಮಾಡ್ತೀವಿ.